ಸಂವಿಧಾನದ ಬಗ್ಗೆ ನಟ ಪ್ರಥಮ್ ಹೇಳಿಕೆ ಖಂಡಿಸಿ ಗೋಕಾಕದಲ್ಲಿ ದಲಿತ ಪರ ಸಂಘಟನೆಗಳಿಂದ ಪ್ರತಿಭಟನೆ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮತ್ತು ಸಂವಿಧಾನದ ಬಗ್ಗೆ ನಟ ಪ್ರಥಮ್ ಅವಹೇಳನಕಾರಿ ಹೇಳಿಕೆ ನೀಡಿದ್ದಾರೆ ಅಂತ ಆರೋಪಿಸಿ ವಿವಿಧ ದಲಿತ ಪರ ಸಂಘಟನೆಗಳು ಗೋಕಾಕದ ಬಸವೇಶ್ವರ ವೃತ್ತದಲ್ಲಿ ಮಾನವ ಸರಪಳಿಯನ್ನು ನಿರ್ಮಿಸಿ ಭಾರೀ ಪ್ರತಿಭಟನೆ ನಡೆಸಿದರು. ಈ ಪ್ರತಿಭಟನೆಯಲ್ಲಿ ನಟ ಪ್ರಥಮ್ ವಿರುದ್ಧ ಧಿಕ್ಕಾರ ಕೂಗಿ ಅವರ ಭಾವಚಿತ್ರಕ್ಕೆ ಚಪ್ಪಲಿ ಏಟು ಹಾಕಿ ರಸ್ತೆ ತಡೆದು ಪ್ರತಿಭಟನೆ ಮಾಡಿದ್ರಿಂದ ವಾಹನಗಳ ಸಂಚಾರ ಅಸ್ತವ್ಯಸ್ತವಾಗಿತ್ತು. ಇನ್ನು ಈ ಪ್ರತಿಭಟನೆಯಲ್ಲಿ ದಲಿತ ಮುಖಂಡ ಈಶ್ವರ ಗುಡಾಜ್ ಅವರು ನಟ ಪ್ರಥಮ್ ವಿರುದ್ಧ ಹರಿಹಾಯ್ದು, ಸಂವಿಧಾನದಲ್ಲಿ ಯಾವುದೇ ಲೋಪವಿಲ್ಲ, ನಿನ್ನಲ್ಲೇ ಲೆಕ್ಕವಿಲ್ಲದಷ್ಟು ಲೋಪಗಳಿವೆ, ಇವತ್ತು ನೀನು ಮಾತನಾಡುತ್ತಿರುವುದೇ ಸಂವಿಧಾನದ ಮೇಲೆ ಅಂತ ಕಿಡಿಕಾರಿದ್ರು. ಅದರ ಜೊತೆಯಲ್ಲಿ ನಟ ಪ್ರಥಮ್ ಬಿಗ್ ಬಾಸ್ ಸ್ಪರ್ಧಿಯಾಗಿದ್ದಾಗ ಆತ್ಮಹತ್ಯೆಗೆ ಪ್ರಯತ್ನಿಸಿದ್ದಾನೆ, ಆತನ ವಿರುದ್ಧ ಸಂಬಂಧಪಟ್ಟ ಅಧಿಕಾರಿಗಳು ಸುಮೋಟೋ ಕೇಸನ್ನು ದಾಖಲು ಮಾಡಬೇಕು ಅಂತ ಒತ್ತಾಯಿಸಿದ್ರು. ಅದರ ಜೊತೆಯಲ್ಲಿ ಮಹಿಳಾ ದಲಿತ ಅಧ್ಯಕ್ಷೆ ಮಂಜುಳಾ ರಾಮನ್ಗಾನಟ್ಟಿ ಅವರು ಮಾತನಾಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನವನ್ನ ಜಗತ್ತೇ ನಂಬಿರುವಾಗ ನಟ ಪ್ರಥಮ್ ಸಂವಿಧಾನದ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದನ್ನ ನೋಡಿದರೆ ಆತನನ್ನ ಹುಚ್ಚಾಸ್ಪತ್ರೆಗೆ ಸೇರಿಸಬೇಕು ಹಾಗೂ ಬಾಬಾ ಸಾಹೇಬ್ ಬೂಟಿನ ಧೂಳಿಗೂ ಕೂಡ ಸಮನಲ್ಲ ನಟ ಪ್ರಥಮ್ ಅಂತ ಕಿಡಿಕಾರಿ ಸಾರ್ವಜನಿಕವಾಗಿ ಕ್ಷಮೆಯಾಚಿಸಬೇಕು ಅಂತ, ಇಲ್ಲದಿದ್ದರೆ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆಯನ್ನ ನೀಡಿದರು. ನಂತರ ಬಸವೇಶ್ವರ ವೃತ್ತದಿಂದ ಆಡಳಿತ ಸೌಧದವರೆಗೆ ಪಾದಯಾತ್ರೆ ಮಾಡುವ ಮೂಲಕ ಪ್ರಥಮ್ಗೆ ಧಿಕ್ಕಾರ ಕೂಗುತ್ತಾ ತೆರಳಿ ತಹಸೀಲ್ದಾರ್ ಮುಖಾಂತರ ಪೊಲೀಸ್ ಮಹಾನಿರ್ದೇಶಕರಿಗೆ ಕಾನೂನು ರೀತಿ ಕ್ರಮ ಕೈಗೊಳ್ಳಲು ಮನವಿಯ ಮೂಲಕ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಮನವಿ ಸ್ವೀಕರಿಸಲು ತಡವಾಗಿದ್ದಕ್ಕಾಗಿ ಗೋಕಾಕ ತಹಸೀಲ್ದಾರ್ ವಿರುದ್ಧ ಧಿಕ್ಕಾರವನ್ನ ಕೂಗಿದ್ರು. ಇನ್ನು ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಪೊಲೀಸ್ ಸ್ಥಳದಲ್ಲಿ ಉಪಸ್ಥಿತರಿದ್ದರು. ಈ ಘಟನೆಯಲ್ಲಿ ದಲಿತ ಮುಖಂಡ ಈಶ್ವರ್ ಗುಡಾಜ್, ಸತೀಶ್ ಹರಿಜನ್, ಗೋವಿಂದ ಕಳ್ಳಿಮನಿ, ಸುಧೀರ್ ಜೋಡಟ್ಟಿ ಮತ್ತು ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು ಸುರೇಶ್ ಕುಮರೇಶಿ, ರಮೇಶ್ ಹರಿಜನ್, ಶೆಟ್ಟಪ್ಪ ಮೇಸ್ತ್ರಿ ಮತ್ತು ಮಂಜುಳಾ ರಾಮನ್ಗಾನಟ್ಟಿ ಸೇರಿದಂತೆ ಇನ್ನುಳಿದ ದಲಿತರು ಮುಖಂಡರು ಭಾಗಿಯಾಗಿದ್ದರು.
ಅಂದ್ರೆ ಏನಂತ ತಿಳ್ಕೊಂಡಿದ್ಯಾ? ಸ್ವರ್ಗದಲ್ಲಿ ಹೋಗಿ ಮಾತಾಡ್ತೀಯಾ? ಏ, ಅವ್ರ ಜೊತೆ ಏನು ಮಾತಾಡ್ತೀಯೋ? ಅವರ ಅನುಯಾಯಿಗಳ ನಾವಿಲ್ಲಿದ್ದೀವಿ, ಬಾ ನಮ್ ಜೊತೆ ಮಾತಾಡಕ. ಇವತ್ತು ಗೋಕಾಕ್ ಜಿಲ್ಲೆಯಿಂದ, ಗೋಕಾಕ್ ತಾಲೂಕಿನಿಂದ, ಬೆಳಗಾವಿ ಜಿಲ್ಲೆಯಿಂದ ಗೋಕಾಕ್ ತಾಲೂಕಿಗೆ ಬಾ, ನಾವು ನಿನ್ ಜೊತೆ ಚರ್ಚೆ ಮಾಡ್ತೀವಿ. ಅವ್ರ ಜೊತೆ ಏನು ಮಾತಾಡ್ತಾ ಇದೀಯಾ? ಬಾಬಾ ಸಾಹೇಬರು ಬರ್ದಿರುವಂತ ಸಂವಿಧಾನ ಹೆಂಗೈತೆ ಅಂದ್ರ, ನೀ ಅಲ್ಲ, ನಿಮ್ಮ ಅಪ್ಪ ಅಲ್ಲ, ಅವರ ಅಪ್ಪ ಬಂದ್ರು ಸಹಿತ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಲ್ಲಿ ಒಂದು ಅಕ್ಷರ, ಒಂದು ಟಿಕ್ ಇರುತ್ತೆ, ಅದ್ರ ತೆಗಿಯಾಕ ನಿಮ್ಮ ಅಪ್ಪ ತಂದ್ರೂ ಸಾಧ್ಯ ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾನೆ. ಬಾಬಾ ಸಾಹೇಬ್ರ ಬಗ್ಗೆ ಮಾತನಾಡಿದ್ರೆ ಯಾರೇ ಇರಲಿ ಅವ್ರು, ಯಾರೇ ಎಷ್ಟೇ ಬಲಿಷ್ಠ ಇರಲಿ, ಅವ್ರನ್ನ ಬಿಡುವುದಿಲ್ಲ. ಕರ್ನಾಟಕ ಭೀಮರಕ್ಷಕ ಸಂಘಟನೆ ಹುಟ್ಟಿದ್ದ ಬಾಬಾ ಸಾಹೇಬರ ಅನುಯಾಯಿಯಾಗಿ ಬಾಬಾ ಸಾಹೇಬರ ವಿಚಾರಗಳನ್ನ ಈ ರಾಜ್ಯದಲ್ಲಿ ತಲುಪಿಸುವಂತ ಕೆಲಸ ಮಾಡ್ತಾ ಇದ್ವಿ. ಅದೇ ರೀತಿ ನಮ್ಮೆಲ್ಲ ದಲಿತ ಪರ ಸಂಘಟನೆಗಳು ಎಷ್ಟು ನೋವು ಮಾಡಿದೀಯ ನೀನು, ಸತೀಶ್ ಆಗಿರ್ಬೋದು, ಗೋವಿಂದನಾಗಿರ್ಬೋದು, ಇವರೆಲ್ಲರೂ ಸಹಿತ ಯಾವ ರೀತಿ ಮಾತಾಡ್ತಾ ಇದಾರೆ ಅಂದ್ರ ಏನು?
ಗೋಕಾಕ ತಾಲೂಕದಲ್ಲಿ ನಾವೆಲ್ಲ ಹೋರಾಟಗಾರರು, ಹಾಗೂ ಸಾರ್ವಜನಿಕರ ಜೀವನದಲ್ಲಿ ಸಮಾಜ ಸೇವೆಯನ್ನ ಮಾಡುವಂತವರು ಇಲ್ಲಿ ಸೇರಿದೀವಿ ಬಂಧುಗಳೇ. ವಿಷಯ ಏನಂತಂದರೆ,
ಸಂವಿಧಾನ ವಿರೋಧಿ ಪ್ರಥಮ್ಗೆ, ಹುಚ್ಚ ಪ್ರಥಮ್ಗೆ, ಮಾನಸಿಕ ಅಸ್ವಸ್ಥ ಪ್ರಥಮ್ಗೆ ಅರೆಸ್ಟ್ ಮಾಡಿದರೆ ಶಾಂತಿ, ಅರೆಸ್ಟ್ ಮಾಡಿದರೆ ಶಾಂತಿ. ಬೇಕೇ ಬೇಕು, ಬೇಕೇ ಬೇಕು.